ಹಲೋ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ರಮ್ಯಾ. ವೀಕ್ಷಕರೇ, ಇವತ್ತಿನ ಒಂದು ದಿನ ಮೇಯ್ನ್ ಆಗಿ ಅವರ ಮನಸ್ಸಿನಲ್ಲಿ, ಅಂದರೆ ನಿಮ್ಮ ಒಂದು ಪರ್ಸನಿನ ಮನಸ್ಸಿನಲ್ಲಿ ಯಾರಿದ್ದಾರೆ? ನೀವೇ ಇದ್ದೀರಾ ಅಥವಾ ಅವರು ನಾಟಕ ಮಾಡ್ತಾ ಇದ್ದಾರಾ ಅಥವಾ ಬೇರೆ ಯಾರಾದರೂ ಇದ್ದಾರಾ ಅವರ ಒಂದು ಮನಸ್ಸಿನಲ್ಲಿ? ಈ ಒಂದು ವಿಚಾರವಾಗಿ ನಾನು ಇವತ್ತಿನ ದಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾನು ನಿಮಗೆ ಯಾವ ರೀತಿ ಎನರ್ಜೀಸ್ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾರ ಜೊತೆ ಎಲ್ಲ ರೆಸೊನೇಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾರು ನಿಮ್ಮ ಪರ್ಸನ್ ಇದ್ದಾರೆ, ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇರ್ಬೋದು, ಅಥವಾ ನೀವು ಸರಿಯಾಗಿ ಏನೋ ಮೆಸೇಜ್ ಮಾಡ್ತಾ ಇರೋ ಅವ್ರ ಕಡೆಯಿಂದ ರಿಪ್ಲೈ ಬರದೇ ಇರೋದು, ಸೊ ಇದೆಲ್ಲ. ಸೊ ಈ ಥರ ಒಂದು ಸಿಚುವೇಶನಲ್ಲಿ ಯಾರಾದರೂ ಇದ್ದರೆ ಖಂಡಿತ ಈ ವಿಡಿಯೋವನ್ನು ನೋಡಿ, ನಿಮಗೆ ಯಾವ ಒಂದು ಮೆಸೇಜಸ್ ಯೂನಿವರ್ಸ್ ಕಡೆಯಿಂದ ತಲುಪಬೇಕು ಅದು ನಿಮಗೆ ತಲುಪುತ್ತೆ. ತುಂಬ ಧನ್ಯವಾದಗಳು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಆ್ಯಂಡ್ ಯಾರೆಲ್ಲ ಇನ್ನೂ ಮಾಡ್ಕೊಂಡಿಲ್ಲ, ಈ ಒಂದು ಎನರ್ಜಿನ ಕ್ಲೇಮ್ ಮಾಡಬೇಕು ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಅಂತ ಬಟನನ್ನು ಕ್ಲಿಕ್ ಮಾಡಿ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರ ಒಂದು ವಿಜುವಲೈಸೇಷನನ್ನು ಮಾಡಿ, ಮನಸ್ಸಲ್ಲಿ ಅವರನ್ನು ನೆನೆಯುತ್ತಾ ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸೊ ನೋಡೋಣ ಅವರ ಒಂದು ಎನರ್ಜೀಸ್ ಏನಿದೆ, ಅವರ ಮನಸ್ಸಿನಲ್ಲಿ ಯಾರಿದ್ದಾರೆ, ಏನು ನಡೀತಾ ಇದೆ, ನಿಮ್ಮ ಬಗ್ಗೆ ಯಾವ ಒಂದು ರೀತಿಯ ಒಂದು ಭಾವನೆಯನ್ನು ಆ ವ್ಯಕ್ತಿ ಇಟ್ಕೊಂಡಿದ್ದಾರೆ. ಡಿಯರ್ ಯೂನಿವರ್ಸ್, ದಯವಿಟ್ಟು ಗೈಡ್ ಮಾಡಿ. Dear angels, divine universe. Okay, right. So current energies ಬಂದಿದೆ ಆ್ಯಂಡ್ ಫ್ಯೂಚರ್ 3 ತಿಂಗಳಲ್ಲಿ ನಿಮ್ಮ ಒಂದು ಎನರ್ಜೀಸ್ ಯಾವ ಥರ ಇರುತ್ತೆ ನೋಡೋಣ. ಸೊ ಫ್ಯೂಚರ್ 3 ತಿಂಗಳ ಎನರ್ಜೀಸ್ ಯಾವ ರೀತಿ ಇರಲಿದೆ? ಡಿವೈನ್ ಗೈಡ್ ಮಾಡಿ. ಡಿವೈನ್ ಏಂಜಲ್ಸ್, 3 ತಿಂಗಳ ಮುಂದಿನ ಎನರ್ಜೀಸ್ ಯಾವ ಥರ ಇರುತ್ತೆ? ಓಕೆ, ರೈಟ್, ಎನರ್ಜೀಸ್ ಬಂದಿದೆ. ಸೊ ವೀಕ್ಷಕರೇ, ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಮೊದಲನೇದಾಗಿ ಕರೆಂಟ್ ಎನರ್ಜೀಸ್ ಬಗ್ಗೆ ನಾನು ಮಾತಾಡ್ತೀನಿ.
ಇದು ಮದುವೆ ತನಕ ಬಂದಿರತಕ್ಕಂತಹ ಸಂಬಂಧ ಅಥವಾ ಮದುವೆ ಮಾತುಕತೆ ನಡೀತಾ ಇದೆ ನಿಮ್ಮ ಮತ್ತೆ ನಿಮ್ಮ ಒಂದು ಪರ್ಸನ್ ನಡುವೆ. ಇನ್ನೇನು ಎಲ್ಲ ಆಯಿತು, ಸುಮಾರು ವರ್ಷಗಳಿಂದ ಈ ಒಂದು ವ್ಯಕ್ತಿ ನಿಮಗೆ ಪರಿಚಯ ಇದ್ರು. ಆ್ಯಂಡ್ ಇವಾಗ ಒಂದು ರೀತಿ ಹೇಳೋದಾದರೆ, ಸರಿ ಮದುವೆ ಆಗೋಣ ಅಥವಾ ಮ್ಯಾರಿಡ್ ಕಪಲ್ಸ್ ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಅವರ ಲೈಫಲ್ಲಿ ಯಾರೋ ಒಬ್ಬರು ಥರ್ಡ್ ಪರ್ಸನ್ ಎಂಟ್ರಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ, ಒಂದು ಅಫೇರ್ ರೀತಿ. ಸೊ ನಿಮಗೆ ಮದುವೆ ಆಗಿದ್ರೂ ಇನ್ನೊಂದು ವ್ಯಕ್ತಿ ಮೇಲೆ ನಿಮಗೆ ಆ ಒಂದು ಆಸೆ ಅಥವಾ ಆ ಒಂದು ಪ್ರೀತಿ ಅಂತಕ್ಕಂಥದ್ದು ಇರುವಂಥ ಸಾಧ್ಯತೆ ಇದೆ. ಓಕೆ, ಅಂದರೆ ಫ್ಯಾಮಿಲಿ ಬಿಟ್ಟು ಕೂಡ ಇನ್ನೊಬ್ಬರ ಜೊತೆ ನಿಮಗೆ ಆ ಒಂದು ಮನಸ್ಸು ಅಂತಕ್ಕಂಥದ್ದು ಆಗಿರ್ತಕ್ಕಂಥ ಸನ್ನಿವೇಶ ಇಲ್ಲಿ ಕಾಣಿಸ್ತಾ ಇದೆ. ಆದರೆ ಇಲ್ಲಿ ಏನಾಗ್ತಾ ಇದೆ, ನಿಮ್ಮ ಪರ್ಸನಿನ ಮನಸ್ಸಿನಲ್ಲಿ ತುಂಬ ಒಂದು ಪಾಸಿಟಿವ್ ಆಲೋಚನೆ ಇದೆ. ನಿಮ್ಮನ್ನು ಮದುವೆ ಮಾಡ್ಕೋಬೇಕು, ಒಂದು ಸುಖವಾದ ಒಂದು ಹ್ಯಾಪಿ ಫ್ಯಾಮಿಲಿಯನ್ನು ಕಟ್ಕೋಬೇಕು ಅಂತಕ್ಕಂಥ ಭಾವನೆ ಸಿಕ್ಕಾಪಟ್ಟೆ ಇದೆ. ಆದರೂ ಯಾಕೋ ಗೊತ್ತಾಗ್ತಾ ಇಲ್ಲ, ಇತ್ತೀಚಿನ ದಿನಗಳಲ್ಲಿ ಅವ್ರಿಗೆ ಆಲೋಚನೆ ಅಂತಕ್ಕಂಥದ್ದು ತುಂಬಾ ಬದಲಾಗ್ತಾ ಇದೆ. ಯಾಕೋ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅವರು ಅವರೇ ಟ್ರ್ಯಾಪ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಅವರ ಒಂದು ಆಲೋಚನೆ, ಓಕೆ ಈ ರಿಲೇಷನ್ಶಿಪ್ಗೆ ನಾನು ಹೋಗಬೇಕಾ, ಅಥವಾ ಈ ರಿಲೇಷನ್ಶಿಪ್ ನನ್ನ ಲೈಫಲ್ಲಿ ಇದ್ದರೆ ಇನ್ಯಾವ ಥರ ಪ್ರಾಬ್ಲಮ್ಸ್ ಏನಾದರೂ ಆಗುತ್ತಾ, ಇಲ್ಲ ಅಂದರೆ ನಾನು ಈ ಒಂದು ರಿಲೇಷನ್ಶಿಪ್ಪಿನ ಹೊರಗಡೆ ಬಂದುಬಿಡ್ಲಾ, ಈ ಥರ ಸಾಕಷ್ಟು ಒಂಥರ ಚೀಟಿಂಗ್ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ತುಂಬ ಕಾಣಿಸ್ತಾ ಇದೆ. ಅಂದರೆ ನಿಮ್ಮ ಪರ್ಸನ್ ಮುಂಚೆ ಏನು ಆ ಒಂದು ಭಾವನೆ, ಒಂದು ಭಾಷೆ ಕೊಟ್ಟಿದ್ರು, ಇಲ್ಲ ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ, ಎಲ್ಲ ರೀತಿಯ ಒಂದು ಸೌಕರ್ಯವನ್ನು ಮಾಡಿಕೊಡ್ತಾರೆ ಈ ಒಂದು ವ್ಯಕ್ತಿ. ಬಟ್ ಆದ್ರೂ ಇತ್ತೀಚಿನ ದಿನಗಳಲ್ಲಿ ಆ ದೊಡ್ಡ ಮೇಜರ್ ಬದಲಾವಣೆ ಅಂತಕ್ಕಂಥದ್ದು ಅವರ ಒಂದು ನಡವಳಿಕೆಯಲ್ಲಿ ಕಾಣಿಸ್ತಿದೆ. ನೀವು ಸಹ ಎಷ್ಟೋ ಒಂದು ಜ್ಯೋತಿಷ್ಯರನ್ನ ಕೇಳಿದ್ದೀರಾ, ಟ್ಯಾರೋ ಕಾರ್ಡ್ ರೀಡರ್ಸ್ನ ಕೇಳಿದ್ದೀರಾ, ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಅವ್ರ ಕರೆಂಟ್ ಫೀಲಿಂಗ್ಸ್ ಏನು, ಯಾರಾದರೂ ಅವರ ಜೀವನದಲ್ಲಿ ಹೊಸದಾಗಿ ಯಾರಾದರೂ ಬಂದಿದ್ದಾರಾ, ಅದರಿಂದ ಏನಾದರೂ ಅವರು ಇಗ್ನೋರ್ ಮಾಡ್ತಾ ಇದ್ದಾರೆ, ಈ ಥರ ಸಾಕಷ್ಟು ಒಂದು ಪ್ರಶ್ನೆಗಳಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಮೂಡಿತ್ತು. ಆ್ಯಂಡ್ ಅದಕ್ಕೆ ನೀವು ಒಂದು ಕೌನ್ಸಿಲರ್ ಆಗಿರ್ಬೋದು ಅಥವಾ ಒಂದು ಟ್ಯಾರೋ ರೀಡರ್, ಜ್ಯೋತಿಷಿ ಹತ್ರ ಅಥವಾ ದೇವ್ರಿಗೆ ಹೋಗಿ ಪ್ರಶ್ನೆಯನ್ನ ಮಾಡೋದು, ಇದೆಲ್ಲವನ್ನ ನೀವು ಮಾಡ್ತಾ ಇದ್ದೀರಾ. ಆ್ಯಂಡ್ ಒಂದು ರೀತಿ ಹೇಳಬೇಕು ಅಂದರೆ ಪಾಸಿಟಿವ್ ರೆಸ್ಪಾನ್ಸೇ ಬರ್ತಾ ಇದೆ ಎಲ್ಲ ಕಡೆಯಿಂದಾನು. ನಿಮ್ಗೇನು ಈ ಒಂದು ಕರೆಂಟ್ ಸಿಚುವೇಶನ್ ಇದೆ, ಇದಕ್ಕೆ ತದ್ವಿರುದ್ಧವಾಗಿಯೇ ಬರ್ತಾ ಇದೆ. ಇಲ್ಲ ಸರಿ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಬರ್ತಾರವರು ಅಂತಾನೆ ಎಲ್ಲ ಕಡೆಯಿಂದಾನು ಯೂನಿವರ್ಸ್ ಕಡೆಯಿಂದ ನಿಮಗೆ ಮೆಸೇಜಸ್ ಬರ್ತಾ ಇದೆ. ಅಂದರೆ ಇಲ್ಲಿ ಮದುವೆ ಕಾರ್ಡ್ ಎರಡೂ ಸಹ ನನಗೆ ಕಾಣಿಸ್ತಾ ಇದೆ, ತುಂಬ ಪಾಸಿಟಿವ್. ಇದು ಒಂಥರ ಇಂಟರ್ ಕಾಸ್ಟ್ ಮ್ಯಾರೇಜ್ ಸಹ ಹೌದು. ಆ್ಯಂಡ್ ಇಲ್ಲ ಅಂತಂದರೆ ಒಂದು ಬೇರೆ ರಿಲಿಜಿಯನ್ ಆಗಿರ್ಬೋದು ಅಥವಾ ಏನೋ ಒಂದು ಬೇರೆ ಕಾಸ್ಟ್ ಆ ಒಂದು ಮದುವೆ ಥರ ಇದು ಕಾಣಿಸ್ತಾ ಇದೆ. ಆ್ಯಂಡ್ ಮದುವೆ ಖಂಡಿತ ಆಗುತ್ತೆ, ಯಾಕಂದರೆ ತುಂಬಾ ಪಾಸಿಟಿವ್ ಕಾರ್ಡ್ಸ್ ಬಂದಿರೋದ್ರಿಂದ. ನಿಮ್ಮ ಪರ್ಸನ್ಗೆ ಸದ್ಯಕ್ಕೆ ಒಂದು ಗುರುಗಳ ಒಂದು ಮಾರ್ಗದರ್ಶನ ಅಂತಕ್ಕಂಥದ್ದು ಬೇಕಾಗಿದೆ. ಅವ್ರು ಏನು ಕನ್ಫ್ಯೂಷನ್ ಮಾಡ್ಕೋತಾ ಇದ್ದಾರೆ ಲೈಫಲ್ಲಿ, ಇರಬೇಕಾ ಬೇಡವಾ, ಅಥವಾ ನನ್ನ ಜವಾಬ್ದಾರಿನೇ ನನ್ಗೆ ಹೊರಕ್ಕಾಗ್ತಾ ಇಲ್ಲ, ಮತ್ತೆ ನನ್ನ ಜವಾಬ್ದಾರಿನ ಹಂಚ್ಕೋಬೇಕಾ, ಈ ಥರ ಸುಮಾರು ನೆಗೆಟಿವ್ ಥಾಟ್ಸ್ ಅಂತಕ್ಕಂಥದ್ದು ಅವರಲ್ಲಿ ಬರ್ತಿದೆ. ಆದರೆ ತುಂಬ ಶೀಘ್ರವಾಗಿ ಅವರು ಆ ಎಲ್ಲ ಡೌಟ್ಸ್ ಏನಿದೆ ಅವ್ರ ಮನಸ್ಸಲ್ಲಿ ಅದನ್ನು ಕ್ಲಿಯರ್ ಮಾಡ್ಕೋತಾರೆ. ಒಂದು ಗುರುಗಳ ಒಂದು ಮಾರ್ಗದರ್ಶನ ಅಂತಕ್ಕಂಥದ್ದು ಇವ್ರಿಗೆ ಈ ಒಂದು ಸಮಯಕ್ಕೆ ಬೇಕಾಗಿದೆ. ಹಾಗಿದ್ರೆ ಮುಂದಿನ 3 ತಿಂಗಳ ಎನರ್ಜೀಸ್, ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ ಅಂತ ನಾವಿಲ್ಲಿ ನೋಡೋದಾದರೆ, ನಿಮ್ಮ ಪರ್ಸನ್ ಏನು ಆ್ಯಕ್ಷನ್ ತಗೊಳ್ದೆ ಹಾಗೆ ನಿಮ್ಮ ವಿಚಾರ ಪೆಂಡಿಂಗ್ ಇಟ್ಟಿದ್ರು, ಆ ಒಂದು ವಿಚಾರವನ್ನು ಅವರು ತಮ್ಮ ಫ್ಯಾಮಿಲಿಯೊಟ್ಟಿಗೆ ಡಿಸ್ಕಸ್ ಮಾಡ್ತಕ್ಕಂತಹ ಅಥವಾ ಮಾತುಕತೆ ಮಾಡ್ತಕ್ಕಂಥ ಸನ್ನಿವೇಶವನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಹೌದು, ಇದು ಇಂಟರ್ಕಾಸ್ಟ್ ಮ್ಯಾರೇಜ್ ಆಗಿರುತ್ತೆ, ಎಷ್ಟೋ ಜನ ಮನೆಯಲ್ಲಿ ಒಂದು ಒಪ್ಪಿಗೆ ಅಂತಕ್ಕಂಥದ್ದು ಕೊಟ್ಟಿರಲ್ಲ. ಅಷ್ಟು ಮಾತ್ರಕ್ಕೆ ನಿಮಗೆ ಒಂಥರ ಬೇಸರ ಅಥವಾ ಯಾವ ಥರ ನಾನು ಇದನ್ನು ತೊಗೊಂಡು ಹೋಗಬೇಕು ಆ್ಯಂಡ್ ತುಂಬಾ ಫೈಟ್ ಮಾಡುವಂಥ ಒಂದು ಸಾಧ್ಯತೆ. ಅಂದರೆ ಎಲ್ಲರನ್ನೂ ಎದುರು ಹಾಕ್ಕೊಂಡು, ಫ್ಯಾಮಿಲಿನ ಸಹ ಎದುರಾಕೊಂಡು ನಾನು ಬರ್ತೀನಿ, ನನ್ನ ಪ್ರೀತಿಯನ್ನು ನಾನು ಉಳಿಸ್ಕೋಬೇಕು ಅನ್ನೋ ಒಂದು ಹಠ ನಿಮ್ಮ ಪರ್ಸನ್ಗೆ ನೆಕ್ಸ್ಟ್ 3 ತಿಂಗಳ ಎನರ್ಜೀಸಲ್ಲಿ ಕಂಡು ಬರ್ತಾ ಇದೆ. ಫ್ಯಾಮಿಲಿಗೆ ಒಪ್ಸೋದಕ್ಕೆ ತುಂಬ ತುಂಬ ಟ್ರೈ ಮಾಡ್ತಿದ್ದಾರೆ. ತುಂಬ ಸ್ಟ್ರಗಲ್ಸ್ ಅಂತಕ್ಕಂಥದ್ದು ನಡೀತಾ ಇದೆ ಅವರ ಫ್ಯಾಮಿಲಿ ನಡುವೆ ಅಂತಾನೆ ಹೇಳ್ಬೋದು. ತುಂಬ ಡಿಸ್ಕಷನ್ಸ್ ನಡೀತಾ ಇದೆ. ಆದ್ರೂ ಅವ್ರ ಕಡೆ ರಿಲೇಟಿವ್ಸ್ ಸಹ ಒಂದು ರೀತಿ ಹೇಳಿದರೆ ಅಷ್ಟು ಒಪ್ಪಿಗೆ ಕೊಡ್ತಾ ಇಲ್ಲ ನಿಮ್ಮ ಮತ್ತು ನಿಮ್ಮ ಪರ್ಸನ್ನ ನಡುವೆ. ಸೊ ಆ ಥರ ಎನರ್ಜೀಸ್ ಇಲ್ಲಿ ತುಂಬ ಇದೆ. ಬಟ್ ತುಂಬ ಹೋರಾಟ ಅಂತಕ್ಕಂಥದ್ದು ನಡೆಯುತ್ತೆ ಅವರ ಒಂದು ಪ್ರೀತಿ ಅಂತಕ್ಕಂಥದ್ದು ಉಳಿಸ್ಕೊಳ್ಳೋದಿಕ್ಕೆ. ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ, ಕಾಂಪ್ರಮೈಸ್ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ, ಕಾಂಪ್ರಮೈಸ್ ಆಗ್ತಾರೆ. ಇನ್ನೇನಾದರೂ ಮೆಸೇಜಸ್ ಇದೆಯಾ? ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ ಅಂತ ಹೇಳ್ತಾ ಇದ್ದಾರೆ, ರೀಕನ್ಸಿಡರ್. ಸೊ ಒಂದು ರೀತಿ ಹೇಳೋದಾದರೆ ಒಂದು ಸ್ವಲ್ಪ ತಾಳ್ಮೆಯಿಂದ ಇರಿ, ನಿಮ್ಮ ಎಮೋಷನ್ಸ್, ನಿಮ್ಮ ಒಂದು ಬುದ್ಧಿಶಕ್ತಿ ನಿಮ್ಮ ಕಂಟ್ರೋಲಲ್ಲಿ ಇರಲಿ. ನೀವು ಎಷ್ಟು ತಾಳ್ಮೆಯಿಂದ ದೈವಿಕವಾಗಿ ನೀವು ಕನೆಕ್ಟ್ ಆಗ್ತೀರಾ, ನಿಮ್ಮ ಹಾರ್ಟ್ ಚಕ್ರನ ಎಷ್ಟು ನೀವು ಕ್ಲೀನಾಗಿ ಇಟ್ಕೋತೀರಾ, ಅಷ್ಟೇ ಬೇಗ ನಿಮಗೆ ಈ ಒಂದು ವಿಚಾರಗಳು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ವಿಚಾರ, ಆ್ಯಂಡ್ ನೀವೇನಾದರೂ ಏನಾದರೂ ಮೇಜರ್ ಚೇಂಜಸ್ಸು ಅಥವಾ ಮೇಜರ್ ಡಿಸಿಷನ್ಸ್ನ ತಗೋಬೇಕು ಅಂತಿದ್ರೆ ದಯವಿಟ್ಟು ಅದನ್ನು ಮತ್ತೊಮ್ಮೆ ಯೋಚನೆ ಮಾಡಿ ಅಂತ ಏಂಜಲ್ಸ್ ಅದಕ್ಕೂ ಸಹ ಹೇಳ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ನಿಮ್ಮ ಪರ್ಸನ್ ಕಾಂಪ್ರಮೈಸ್ ಆಗಿ ಬರ್ತಾರೆ. ಸೊ ಇಲ್ಲಿ ತಾಳ್ಮೆಯಿಂದ ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ಫಲ ಅಂತಕ್ಕಂಥದ್ದು ಸಿಗ್ತಾ ಇದೆ.
ಓಕೆ, ಸೊ ಹಾಗಾಗಿ ಒಂದು ಸ್ವಲ್ಪ ತಾಳ್ಮೆ ವಹಿಸೋದ್ರಿಂದ ಕೆಲವೊಂದು ವಿಚಾರಗಳು ಇಲ್ಲಿ ಬದಲಾವಣೆ ಅಂತಕ್ಕಂಥದ್ದು ನೀವು ಕಂಡುಕೋಬಹುದು. ಓಕೆ, ಸೊ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಿಗೆ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಸ್ಲಾಟ್ಸನ್ನು ನೀವು ಪೇಮೆಂಟ್ ಮಾಡಿ ಬುಕ್ ಮಾಡ್ಕೋಬೇಕಾಗತ್ತೆ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.